ನಮಸ್ತೆ Karnataka, digital book Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ಭೂಮಿಯ ಮೇಲೆ ಇರುವಂತಹ ಪ್ರತಿಯೊಬ್ಬ ಮುಸ್ಲಿಂ ಬೇಡಿಕೆ ಈ ಭೂಮಿಯ ಮೇಲೆ ಇರುವಂತಹ ಪ್ರತಿಯೊಬ್ಬ ಮುಸ್ಲಿಂ ಬೇಡಿಕೊಳ್ಳೋದು ಏನ್ ಗೊತ್ತಾ? ನನ್ನ ಜೀವಿತಾವಧಿಯಲ್ಲಿ ಒಂದು ಸಾರಿಯಾದರೂ ಮೆಕ್ಕಾ ಮದಿನಾವನ್ನ ನೋಡಬೇಕು ಅಂತ. ನಮ್ಮಲ್ಲಿ ತುಂಬಾ ಜನರಿಗೆ ಮುಸ್ಲಿಂಗಳು ತುಂಬಾ ಪವಿತ್ರವಾಗಿ ಭಾವಿಸುವಂತಹ ಈ ಮೆಕ್ಕಾ ಮದಿನಾದ ಬಗ್ಗೆ ಗೊತ್ತೇ ಇರದಿರಬಹುದು. ಅಷ್ಟಕ್ಕೂ ಮೆಕ್ಕಾ ಮದಿನಾ ಅಂತಂದ್ರೆ ಏನು? ಯಾಕೆ ಪ್ರತಿಯೊಬ್ಬ ಮುಸಲ್ಮಾನರು ತನ್ನ ಜೀವಿತಾವಧಿಯಲ್ಲಿ ಸಾಯೋದಕ್ಕಿಂತ ಮುಂಚೆ ಒಂದು ಸಾರಿಯಾದರೂ ಮೆಕ್ಕಾ ಮದಿನಾವನ್ನ ನೋಡಬೇಕು ಅಂತ ಅನ್ಕೊಳ್ತಾರೆ ಗೊತ್ತಾ? ಅದರ ಹಿಂದಿರುವ ಚರಿತ್ರೆ ಏನು? ಕಾಬಾ ಅಂತಂದ್ರೆ ಯಾಕೆ ಬೇರೆ ಧರ್ಮದವರಿಗೆ ತನ್ನ ಮೆಕ್ಕಾ ಮದಿನಾದ ಒಳಗಡೆ ಬರೋದಕ್ಕೆ ಅನುಮತಿ ಕೊಡೋದಿಲ್ಲ? ಈ ರೀತಿ ತುಂಬಾ ವಿಷಯಗಳ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನ ಕೊಡ್ತೀವಿ. ಜೊತೆಗೆ ಮೆಕ್ಕಾ ಮದೀನಾದಲ್ಲಿ ಶಿವಲಿಂಗ ಇದೆಯಂತೆ. ಆ ಶಿವಲಿಂಗವನ್ನ ಒಂದು ದೊಡ್ಡ ಬಂಗಾರದ ಬಾಗಿಲುಗಳಿಂದ ಮುಚ್ಚಲಾಗಿದೆಯಂತೆ. ಹಾಗಾದ್ರೆ ಆ ಶಿವಲಿಂಗದ ಬಗ್ಗೆಯೂ ಕೂಡ ಮಾಹಿತಿಯನ್ನ ಕೊಡ್ತೀವಿ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಎಲ್ಲೂ ಕೂಡ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಇಂತಹ ಮಹತ್ ಇಂತಹ ಇನ್ನಷ್ಟು ವಿಡಿಯೋಗಳು ಇವೆ, ಅವುಗಳನ್ನು ನೋಡಿ ಪ್ರೋತ್ಸಾಹಿಸಿ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ಮೆಕ್ಕಾ ಅನ್ನೋದು ಒಂದು ನಗರದ ಹೆಸರು. ಇದು ಸೌದಿ ಅರೇಬಿಯಾದ ಸಿರಾತ್ ಪರ್ವತದಲ್ಲಿ ಈ ನಗರ ಇದೆ. ಮುಸ್ಲಿಂಗಳೆಲ್ಲ ಈ ಮೆಕ್ಕಾವನ್ನ ಯಾಕೆ ಅಷ್ಟೊಂದು ಪವಿತ್ರವಾಗಿ ನೋಡ್ತಾರಂತಂದ್ರೆ, ಈ ಮೆಕ್ಕಾ ನಗರದಲ್ಲಿ ಇರುವಂತಹ ಮಸೀದಿ ಒಳಗಡೆ ಇರೋ ಕಾಬಾದಿಂದಲೇ ಇದರ ಬಗ್ಗೆ ನಮಗೆ ಕ್ಲಿಯರ್ ಆಗಿ ಅರ್ಥ ಆಗ್ಬೇಕಂತ ಇದರ ಬಗ್ಗೆ ನಮಗೆ ಕ್ಲಿಯರ್ ಆಗಿ ಅರ್ಥ ಆಗ್ಬೇಕು ಅಂತಂದ್ರೆ ಮುಂಚೆ ನಡೆದಿರುವಂತಹ ಒಂದು ಚಿಕ್ಕ ಘಟನೆಯ ಬಗ್ಗೆ ತಿಳಿದುಕೊಳ್ಳೇಬೇಕು. ಅದೇನು ಅಂದ್ರೆ, ಭಗವಂತನಾದಂತಹ ಅಲ್ಲ ಕೆಲವೊಂದಿಷ್ಟು ಜನ ಪ್ರವಾದಿಗಳನ್ನ ಒಬ್ಬರ ನಂತರ ಒಬ್ಬರನ್ನ ಈ ಭೂಮಿಗೆ ಮೇಲೆ ಕಳುಹಿಸಿಕೊಡ್ತಾನೆ. ಆ ರೀತಿ ಬಂದಂತಹ ಪ್ರವಾದಿಗಳಲ್ಲಿ ಇಬ್ರಾಹಿಂ ಪ್ರವಾದಿ ಕೂಡ ಒಬ್ರು. ಅಲ್ಲಾ ಇವರನ್ನ ನಾಲ್ಕು ಸಾವಿರ ವರ್ಷಗಳ ಹಿಂದೆ ಭೂಮಿಗೆ ಮೇಲೆ ಕಳುಹಿಸಿದ್ದಾರೆ. ಇನ್ನು ಇಬ್ರಾಹಿಂ ಪ್ರವಾದಿಗೆ ಹೆಂಡತಿ ಮತ್ತೆ ಮಗು ಇರ್ತಾರೆ. ಹೆಂಡತಿಯ ಹೆಸರು ಹಗರ್, ಮಗನ ಹೆಸರು ಇಸ್ಲಾಯಿನ್. ಇಸ್ಲಾಯಿಲ್ ಒಂದು ದಿನ ನಡೆದುಕೊಂಡು ಹೋಗ್ತಾ ಇದ್ದಾಗ ಅಲ್ಲಾನ ಆಜ್ಞೆಯ ಪ್ರಕಾರ ಇಬ್ರಾಹಿಂ ಪ್ರವಾದಿ ತನ್ನ ಹೆಂಡತಿ ಮತ್ತೆ ಮಗನನ್ನ ಒಂದು ಮರುಭೂಮಿಯಲ್ಲಿ ಬಿಟ್ಟು ಹೊರಟು ಹೋಗ್ಬಿಡ್ತಾನೆ. ಆ ಸಮಯದಲ್ಲಿ ಮಗನಾದಂತಹ ಇಸ್ಲಾಯಿಲ್ ತನ್ನ ತಾಯಿಗೆ ತುಂಬಾ ದಾಹವಾಗತ್ತೆ, ಅಮ್ಮ ನೀರು ಬೇಕು ಅಂತ ಕೇಳ್ಕೊಳ್ತಾನೆ. ನಂತರ ಅವನ ತಾಯಿ ನೀರಿಗೋಸ್ಕರ ಆ ಜಾಗದಲ್ಲಿ ಸುತ್ತಲೂ ಹುಡುಕಾಡ್ತಾರೆ. ಆದರೂ ಕೂಡ ಒಂದು ತೊಟ್ಟು ಹನಿ ನೀರು ಕೂಡ ಸಿಗೋದಿಲ್ಲ. ಕಾರಣ ಅದು ಮರುಭೂಮಿಯಾಗಿರುತ್ತೆ. ಇದರಿಂದ ಅವನ ತಾಯಿ ಮಗನ ದಾಹ ತೀರಿಸೋದಕ್ಕೆ ಅಂತ ಅಲ್ಲಿ ಎಲ್ಲಾ ಕಡೆ ಅಲೆದಾಡಿದ್ರೂ ಕೂಡ ನೀರು ಸಿಗದೆ ಇರೋದ್ರಿಂದ ದೇವರಾದಂತಹ ಅಲ್ಲಾನನ್ನ ಕೊನೆಗೆ ಬೇಡಿಕೊಳ್ತಾಳೆ. ನಂತರ ದೇವರಾದಂತಹ ಅಲ್ಲಾ ಅವರಿಗೋಸ್ಕರ ಆ ಮರುಭೂಮಿಯಲ್ಲಿ ಒಂದು ನೀರಿನ ಕೊಳವೆಯನ್ನ ಸೃಷ್ಟಿ ಮಾಡ್ತಾನೆ. ಆ ಕೊಳದಲ್ಲಿ ನೀರು ವಿಪರೀತವಾಗಿ ಬರೋದಕ್ಕೆ ಶುರುವಾದಾಗ ಆ ತಾಯಿ ನೀರಿನಿಂದ ಮಗನ ದಾಹವನ್ನ ತೀರಿಸ್ತಾಳೆ. ನಂತರ ದೈವಾಜ್ಞೆಯ ಪ್ರಕಾರ ಇಬ್ರಾಹಿಂ ಪ್ರವಾದಿ ಮತ್ತೆ ತನ್ನ ಕುಟುಂಬವನ್ನ ಸೇರ್ತಾನೆ. ಹೀಗೆ ಸೃಷ್ಟಿಯಾದಂತಹ ಆ ನೀರಿನ ಕೊಳವೆ ಬಾವಿಗೆ ಇಂದಿಗೂ ಕೂಡ ಅಲ್ಲೇ ಈ ರೀತಿಯಾಗಿ ಸೃಷ್ಟಿಯಾಗಿರುವಂತಹ ಈ ನೀರಿನ ಕೊಳವೆ ಬಾವಿ ಇಂದಿಗೂ ಕೂಡ ಸೌದಿ ಅರೇಬಿಯಾದ ಮೆಕ್ಕಾದಲ್ಲಿ ನೀವು ಕಾಣಬಹುದಾಗಿದೆ. ಇದರ ಹೆಸರು ಜಂಜಂ ಬಾವಿ ಅಂತ.
ಈಗಲೂ ಕೂಡ ಈ ಬಾವಿಯಲ್ಲಿ ನೀರು ಇದೆ. ಇದು ನೀರು ರಭಸವಾಗಿ ಉಕ್ಕಿ ಹರಿಯುತ್ತೆ. ಈಗ ಮೆಕ್ಕಾದಲ್ಲಿ ಇರುವಂತಹ ಕಾಬಾದ ಚರಿತ್ರೆ ಬಗ್ಗೆ ನೋಡ್ತಾ ಹೋಗೋದಾದ್ರೆ, ಗ್ರಂಥಗಳ ಪ್ರಕಾರ ನೋಡೋದಾದ್ರೆ ದೇವರು ಈ ಭೂಮಿಯ ಮೇಲೆ ಮೊದಲು ಆದಂ ಪ್ರವಾದಿಯನ್ನ ಸೃಷ್ಟಿ ಮಾಡ್ತಾನೆ. ಆ ಆದಂ ಪ್ರವಾದಿ ಯಾವಾಗಲೂ ಕೂಡ ಅಲ್ಲಾನನ್ನ ಒಂದು ಜಾಗದಲ್ಲಿ ಕುಳಿತು ಪ್ರಾರ್ಥನೆ ಮಾಡ್ತಾ ಇದ್ದ. ಹಾಗೆ ಆದಂ ಪ್ರವಾದಿ ಎಲ್ಲಿ ಕುಳಿತು ಅಲ್ಲಾನನ್ನ ಪ್ರಾರ್ಥನೆ ಮಾಡ್ತಾ ಇದ್ನೋ ಅದೇ ಜಾಗದಲ್ಲಿ ಇಬ್ರಾಹಿಂ ಮತ್ತೆ ಅವನ ಮಗ ಇಸ್ಲಾಯಿಲ್ ಒಂದು ಕಟ್ಟಡವನ್ನ ಕಟ್ಟುತ್ತಾರೆ. ಅದೇ ಈಗಿರುವಂತಹ ಕಾಬಾ. ಹೀಗೆ ಇಬ್ರಾಹಿಂ ಮತ್ತೆ ಅವನ ಮಗ ಇಸ್ಲಾಯಿಲ್ ಸೇರಿ ಕಟ್ಟಿದಂತಹ ಕಾಬಾದ ಸುತ್ತಲೂ ಒಂದು ಮಸೀದಿ ನಿರ್ಮಾಣ ಮಾಡಲಾಗತ್ತೆ. ಅದೇ ಈ ಮೆಕ್ಕಾದ ಮಸೀದಿ. ಇನ್ನು ಇಲ್ಲಿ ಮುಖ್ಯವಾಗಿರುವ ವಿಷಯ ಏನಂತಂದ್ರೆ, ಮೆಕ್ಕಾವನ್ನ ಮುಸ್ಲಿಂಗಳು ಯಾಕೆ ಇಷ್ಟೊಂದು ಪವಿತ್ರವಾಗಿ ನೋಡ್ತಾರೆ ಅಂತಂದ್ರೆ, ಮೆಕ್ಕಾದಲ್ಲಿ ಇರುವಂತಹ ಜಂಜಂ ಬಾವಿ ಮತ್ತು ಕಾಬಾ. ಹೌದು, ಅಲ್ಲಾನೇ ಸ್ವತಃ ಸೃಷ್ಟಿ ಮಾಡಿರೋದ್ರಿಂದ ಈ ಬಾವಿಯಲ್ಲಿ ಇರುವಂತಹ ನೀರು ಮುಸ್ಲಿಂಗಳಿಗೆ ತುಂಬಾ ಪವಿತ್ರವಾದದ್ದು ಅಂತ ಹೇಳಲಾಗಿದೆ. ಹೀಗಾಗಿಯೇ ಅಲ್ಲಾ ದೇವರು ಈ ಭೂಮಿ ಮೇಲೆ ಕಳಿಸಿದಂತಹ ಮೊದಲ ಪ್ರವಾದಿ ಆದಂ ಯಾವ ಜಾಗದಲ್ಲಿ ಕುಳಿತು ಅಲ್ಲಾನನ್ನ ಪ್ರಾರ್ಥನೆ ಮಾಡ್ತಾ ಇದ್ನೋ ಅದೇ ಜಾಗದಲ್ಲಿ ಕಟ್ಟಡವನ್ನ ಕಟ್ಟಿದ್ದಾರೆ. ಅದೇ ಕಾಬಾ. ಈ ಕಾಬಾ ಅನ್ನೋದು ಒಂದು ಮಸೀದಿಯ ಒಳಗಡೆ ಇದೆ. ಈ ಮಸೀದಿಯ ಹೆಸರು ಮಸೀದ್ ಅಲ್ ಹರಮ್. ಈ ಮಸೀದಿಯನ್ನೇ ಸಿಂಪಲ್ ಆಗಿ ಮೆಕ್ಕಾ ಮಸೀದಿ ಅಂತ ಕರೀತಾರೆ. ಇದೇ ಪ್ರಪಂಚದಲ್ಲಿನ ಅತ್ಯಂತ ದೊಡ್ಡ ಮಸೀದಿ. ಪ್ರತಿ ಮುಸಲ್ಮಾನರಿಗೂ ಇದು ತನ್ನ ಜೀವನದಲ್ಲಿ ಒಂದು ಸಾರಿಯಾದರೂ ಈ ಮೆಕ್ಕಾವನ್ನ ನೋಡಲೇಬೇಕಾಗಿರೋದು ಅನ್ನೋದು ಕೋರಿಕೆಯಾಗಿರುತ್ತೆ. ಈ ಕಾಬಾದ ಒಂದು ಮೂಲೆಯಲ್ಲಿ ನೋಡಿದ್ರೆ ಒಂದು ಅಂದವಾದ ಕಲ್ಲು ಕಾಣಿಸುತ್ತೆ. ಈ ಕಲ್ಲಿನ ಅಶ್ವತ್ ಅಂತ ಕರೆಯಲಾಗತ್ತೆ. ಅಶ್ವತ್ ಅಂತಂದ್ರೆ ಒಂದು ಕಪ್ಪು ಕಲ್ಲು ಅಂತ ಅರ್ಥ. ಈ ಕಲ್ಲು ಪರಲೋಕದಿಂದ ಭೂಮಿಯ ಮೇಲೆ ಬಂದಿದೆಯಂತ ಭಾವಿಸಲಾಗಿದೆ. ಇಬ್ರಾಹಿಂ ಪ್ರವಾದಿ ಕಾಬಾವನ್ನ ಕಟ್ಟಬೇಕಾದ್ರೆ ಅಲ್ಲಾನ ಆಜ್ಞೆಯ ಪ್ರಕಾರ ಈ ಕಲ್ಲನ್ನ ತಂದು ಕಾಬಾದ ಮೂಲೆಯಲ್ಲಿ ಇಡಲಾಗತ್ತೆ. ಈ ಕಲ್ಲು ಪರಲೋಕದ ಕಲ್ಲಾಗಿರೋದ್ರಿಂದ ಪ್ರತಿಯೊಬ್ಬ ಮುಸಲ್ಮಾನರು ಕೂಡ ಮೆಕ್ಕಾಗೆ ಬಂದಾಗ ಈ ಕಪ್ಪು ಕಲ್ಲನ್ನ ಮುಟ್ಟಿಕೊಂಡು ಮುತ್ತಿಟ್ಟು ಹೋಗ್ತಾರೆ. ಇನ್ನು ಈ ಕಾಬಾದ ಮುಖ್ಯವಾಗಿರುವ ಉದ್ದೇಶ ಏನಂತಂದ್ರೆ, ಮುಸಲ್ಮಾನರು ಯಾವ ದಿಕ್ಕಿಗೆ ಕುಳಿತು ನಮಾಜ್ ಮಾಡಬೇಕು ಅಂತಂದ್ರೆ ಈ ಕಾಬಾ ಇರುವಂತಹ ದಿಕ್ಕಿಗೆ ಕುಳಿತು ನಮಾಜ್ ಮಾಡಬೇಕು. ಪ್ರಪಂಚದಲ್ಲಿ ಇರುವಂತಹ ಪ್ರತಿಯೊಬ್ಬ ಮುಸಲ್ಮಾನನು ಕೂಡ ಕಾಬಾ ಇರುವಂತಹ ದಿಕ್ಕಿಗೆ ಕುಳಿತು ನಮಾಜ್ ಮಾಡ್ತಾನೆ. ಹಾಗೆ ಈ ಕಾಬಾದ ವಿಷಯದಲ್ಲಿ ಕೆಲವೊಂದಿಷ್ಟು ಅಭ್ಯಂತರಗಳು ಕೂಡ ಬರ್ತಾ ಇವೆ. ಅದೇನಂತಂದ್ರೆ, ಕಾಬಾದಲ್ಲಿ ಇರುವಂತಹ ಈ ಕಪ್ಪು ಕಲ್ಲನ್ನ ಕೆಲವೊಬ್ಬರು ಈಗ ಅದನ್ನ ಶಿವಲಿಂಗ ಅಂತಲೂ ಕೂಡ ಹೇಳ್ತಾರೆ. ಆದ್ರೆ ಅದು ಶಿವಲಿಂಗ ಅಲ್ಲ, ಅದು ಕೇವಲ ಕಪ್ಪು ಕಲ್ಲು ಅಂತ ಹೇಳಿ ಕೊನೆಗೆ ಕುರಾನ್ನಲ್ಲಿ ಹೇಳಿರುವಂತಹ ವಿಷಯಗಳ ಮೂಲಕ ಸಾಬೀತು ಮಾಡ್ತಾರೆ. ಇನ್ನು ಈ ಕಾಬಾವನ್ನ ನೋಡೋದಕ್ಕೆ ಬರುವಂತಹ ಜನರು ಕಾಬಾದ ಸುತ್ತಲೂ ಏಳು ಸಾರಿ ಸುತ್ತು ಹಾಕ್ತಾರೆ. ಇದರ ಹಿಂದೆಯೂ ಕೂಡ ಒಂದು ಕಾರಣ ಇದೆ. ಅದೇನಂತಂದ್ರೆ, ಇಬ್ರಾಹಿಂ ಪ್ರವಾದಿಯ ಹೆಂಡತಿ ತನ್ನ ಮಗನ ದಾಹ ತೀರಿಸೋದಕ್ಕೆ ಏಳು ಸಾರಿ ಸುತ್ತು ಹಾಕ್ತಾಳೆ. ಆಗ ಮಾತ್ರ ಅಲ್ಲ ಅವರಿಗೋಸ್ಕರ ಜಂಜಂ ಬಾವಿಯನ್ನ ಸೃಷ್ಟಿ ಮಾಡ್ತಾನೆ. ಅದೇ ಕಾರಣದಿಂದಾಗಿಯೇ ಪ್ರತಿ ಮುಸಲ್ಮಾನನು ಕಾಬಾದ ಸುತ್ತ ಏಳು ಸಾರಿ ಸುತ್ತು ಹಾಕ್ತಾನೆ. ಈ ರೀತಿ ಅವರು ಸುತ್ತಬೇಕಾದ್ರೆ ಕೆಲವೊಂದಿಷ್ಟು ಘೋಷಣೆಗಳನ್ನ ಕೂಗಿಕೊಂಡು ಸುತ್ತಾಕ್ತಾರೆ. ಈ ಪದಗಳ ಅರ್ಥ ಏನಂತಂದ್ರೆ, ಓ ಅಲ್ಲ, ನಾನಿಲ್ಲಿ ಹಾಜರಾಗಿದ್ದೇನೆ ಅಂತರ್ಥ. ಈ ರೀತಿ ಏಳು ಸಾರಿ ಸುತ್ತಾಕಿದ ನಂತರ ಜಂಜಂ ಬಾವಿಯನ್ನ ನೋಡೋದಕ್ಕೆ ಮುಸಲ್ಮಾನರು ಹೋಗ್ತಾರೆ. ಈ ಬಾವಿಯ ನೀರನ್ನ ಸೇವನೆ ಮಾಡ್ತಾರೆ. ಈ ಬಾವಿಯಿಂದ ಎಷ್ಟು ನೀರನ್ನ ತೆಗೆದ್ರೂ ಕೂಡ ಈ ಬಾವಿ ಇದುವರೆಗೂ ಉಕ್ಕುತ್ತಾನೆ ಇದೆ, ಯಾವತ್ತೂ ಕೂಡ ಬತ್ತಿಲ್ಲ. ಬತ್ತಿತು ಅಂತಂದ್ರೆ ಕಲಿಯುಗ, ಈ ಭೂಮಿ ಸರ್ವನಾಶವಾಗತ್ತೆ ಅಂತ ಮುಸಲ್ಮಾನರು ನಂಬ್ತಾರೆ. ಇನ್ನು ಪ್ರತಿದಿನ ಈ ಬಾವಿಯಿಂದ ಲಕ್ಷಾಂತರ ಲೀಟರ್ನಷ್ಟು ನೀರನ್ನ ತೆಗೆದು ಬಳಸ್ತಾ ಇದ್ರೂ ಕೂಡ ಈ ಬಾವಿಯಲ್ಲಿರೋ ನೀರು ಖಾಲಿಯಾಗೋದಿಲ್ಲ. ಪರಿಶೋಧನೆಯ ಪ್ರಕಾರ ಈ ನೀರಲ್ಲಿ ಅಧಿಕ ಮಿನರಲ್ಸ್, ಕ್ಯಾಲ್ಸಿಯಂ ಮತ್ತು ಮ್ಯಾಗ್ನೀಷಿಯಂಗಳು ಕೂಡ ಹೆಚ್ಚಾಗಿವೆಯಂತೆ. ಇನ್ನು ಅಲ್ಲಾನ ಮತ್ತೊಬ್ಬ ಪ್ರವಾದಿಯವರೇ ಇನ್ನು ಅಲ್ಲಾನ ಮತ್ತೊಬ್ಬ ಪ್ರವಾದಿಯೇ ಮೊಹಮ್ಮದ್ ಪ್ರವಾದಿ. ದೇವರಂತಹ ಅಲ್ಲಾ ಮೊಹಮ್ಮದ್ ಪ್ರವಾದಿಗೆ ತಿಳಿಸಿದಂತಹ ಪ್ರತಿಯೊಂದು ಪ್ರವಚನಗಳನ್ನು ಕೂಡ ಒಂದು ಪುಸ್ತಕದಲ್ಲಿ ಬರೆದು ಕೊನೆಗೆ ಅದನ್ನ ಗ್ರಂಥವನ್ನಾಗಿ ಮಾಡ್ತಾನೆ. ಈ ಗ್ರಂಥನೇ ಈಗಿರುವಂತಹ ಕುರಾನ್ ಗ್ರಂಥ. ಮುಸಲ್ಮಾನರು ಪವಿತ್ರ ಗ್ರಂಥವಾಗಿರೋ ಕುರಾನ್ ಗ್ರಂಥವನ್ನ ಬರೆದಿದ್ದು ಈ ಮೊಹಮ್ಮದ್ ಪ್ರವಾದಿಯವರೇ. ಇನ್ನೊಂದು ವಿಷಯ ಏನಂತಂದ್ರೆ, ಎಲ್ಲರೂ ತಿಳಿದುಕೊಂಡಿರೋದು ಏನಂದ್ರೆ ಇಸ್ಲಾಂ ಮತವನ್ನ ಸ್ಥಾಪನೆ ಮಾಡಿರೋದು ಈ ಮೊಹಮ್ಮದ್ ಪ್ರವಾದಿ ಅಂತ ಅಂದ್ಕೊಂಡಿದ್ದಾರೆ. ಆದ್ರೆ ಇಲ್ಲಿ ನಿಜ ಏನಂತಂದ್ರೆ, ಕಾಲಕ್ಕೆ ತಕ್ಕನಾಗಿ ಪ್ರವಾದಿಗಳನ್ನ ಅಲ್ಲಾ ದೇವರು ಒಬ್ಬೊಬ್ಬರನ್ನಾಗಿ ಭೂಮಿಗೆ ಕಳುಹಿಸಿಕೊಡ್ತಾನೆ. ಈ ರೀತಿ ಬಂದಂತಹ ಮೊದಲ ಪ್ರವಾದಿ ಆದಮ್ ಅವರೇ ನಿಜವಾಗಿಯೂ ಇಸ್ಲಾಂ ಪದದ ಸ್ಥಾಪಕರು. ಈ ರೀತಿ ಬರುವಂತಹ ಕೊನೆಯ ಪ್ರವಾದಿಗೆ ಮೊಹಮ್ಮದ್ ಪ್ರವಾದಿ. ಇವರು ಕುರಾನ್ ಗ್ರಂಥವನ್ನ ರಚಿಸಿ ಅದನ್ನ ಮುಸಲ್ಮಾನರಿಗೆ ತಲುಪಿಸುತ್ತಾರೆ. ಇನ್ನು ಕೊನೆಯದಾಗಿ mecca ಒಳಗಡೆ ಬೇರೆ ಧರ್ಮದವರನ್ನ ಯಾಕೆ ಬಿಡೋದಿಲ್ಲ? ಇದಕ್ಕೆ ಕಾರಣ ಏನಂತಂದ್ರೆ, ಮುಸ್ಲಿಂಗಳ ಜೀವಿತಾವಧಿಯಲ್ಲಿ mecca ಮದೀನಾದ ಬಗ್ಗೆ ಪ್ರತ್ಯೇಕ ಸ್ಥಾನಗಳು ಇರುತ್ತೆ. ಅದನ್ನ ಅವರು ತುಂಬಾ ಪವಿತ್ರವಾಗಿ ಭಾವಿಸ್ತಾರೆ. ಅದನ್ನ ಅಪವಿತ್ರ ಮಾಡುವಂತಹ ಯಾವ ವಿಷಯವನ್ನ ಕೂಡ ಒಳಗಡೆ ಬರೋದಕ್ಕೆ ಅವರು ಅಂಗೀಕರಿಸುವುದಿಲ್ಲ. ಜೊತೆಗೆ ಈ mecca madina ಸೌದಿ ಅರೇಬಿಯಾ ದೇಶದಲ್ಲಿ ಇರೋದ್ರಿಂದ ಆ ದೇಶದ ಪ್ರಭುತ್ವ ಮುಸ್ಲಿಂ ಮತದವರನ್ನ ಬಿಟ್ಟು ಬೇರೆ ಮತದವರನ್ನ ಮೆಕ್ಕಾದ ಒಳಗಡೆ ಬಾರಲು ಬಿಡೋದಿಲ್ಲ. ನಿಯಮ ಉಲ್ಲಂಘನೆ ಮಾಡಿದ್ರೆ ಶಿಕ್ಷೆ ಪಕ್ಕಾ ಆಗಿರುತ್ತೆ. ಇನ್ನು ಸೌದಿ ಅರೇಬಿಯಾದಲ್ಲಿರುವ ಮೆಕ್ಕಾದ ಕಾಬಾ ವಿಶ್ವಾದ್ಯಂತ ಇರುವ ಮುಸ್ಲಿಮರ ಪವಿತ್ರ ಕ್ಷೇತ್ರವಾಗಿದೆ. ಆ ಒಂದು ಗೋಡೆಯನ್ನ ಮುಟ್ಟಿ ಬರೋದಕ್ಕೆ ವಿಶ್ವದಲ್ಲಿರೋ ಮುಸಲ್ಮಾನರು ಒಂದು ಬಾರಿಯಾದರೂ ಹಜ್ ಯಾತ್ರೆ ಮಾಡಬೇಕು ಅಂತ ಕನಸ್ಕಂಡಿರ್ತಾರೆ. ಅಷ್ಟು ಪವಿತ್ರ ಕ್ಷೇತ್ರ ಇದು ಮುಸಲ್ಮಾನರಿಗೆ. ಮೆಕ್ಕಾಗೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಅದೇ ರೀತಿ ಕಾಬಾ ದ್ವಾರಕ್ಕೂ ಕೂಡ ಇನ್ನೂ ಒಂದು ದೊಡ್ಡ ಇತಿಹಾಸ ಇದೆ. ಕಾಬಾದ ಈ ಭವ್ಯವಾದ ಮಸೀದಿಯ ಬಾಗಿಲನ್ನ ಬರೋಬ್ಬರಿ ಇನ್ನೂರ ಎಂಬತ್ತು ಕೆಜಿ ಬಂಗಾರದಿಂದ ಮಾಡಲಾಗಿದೆ. ಆರಂಭದಲ್ಲಿ ಈ ಕಾಬಾದ ದ್ವಾರವನ್ನ ಕಟ್ಟಿಗೆಯಿಂದಲೇ ಮಾಡಲಾಗಿತ್ತು. ಹಜರತ್ ಇಬ್ರಾಹಿಂ ಅವರಿಂದ ಹಿಡಿದು ಇಂದಿನ ಸೌದಿ ಅರೇಬಿಯಾದ ರಾಜರವರೆಗೂ ಕಾಬಾ ದ್ವಾರದ ಬಗ್ಗೆ ವಿಶೇಷ ಆಸಕ್ತಿಯನ್ನ ವಹಿಸಿದ್ದಾರೆ. ವಿವಿಧ ರಾಜರು ಮಹಾರಾಜರು ಕಾಲಕ್ಕೆ ತಕ್ಕಂತೆ ಕಾಬಾದ ಮಸೀದಿಯ ದ್ವಾರವನ್ನ ಬದಲಿಸಿದ್ದಾರೆ. ಅಲ್ ಅರೇಬಿಯಾ ಹೇಳುವ ಪ್ರಕಾರ ಕಾಬಾವನ್ನ ನಿರ್ಮಾಣ ಮಾಡಿದ್ದು ಹಜರತ್ ಇಬ್ರಾಹಿಂ. ಇದು ಕೂಡ ಐದು ಸಾವಿರ ವರ್ಷಗಳ ಹಿಂದೆ. ಇತಿಹಾಸಕಾರರು ಹೇಳುವ ಪ್ರಕಾರ ಕಾಬಾ ನಿರ್ಮಾಣಗೊಂಡಾಗ ಅದಕ್ಕೆ ದ್ವಾರ ಮತ್ತು ಮೇಲ್ವಿಚಾರಣೆ ಎರಡೂ ಇರಲಿಲ್ಲ. ಕೇವಲ ಗೋಡೆಗಳನ್ನು ಮಾತ್ರ ಕಟ್ಟಲಾಗಿತ್ತು ಅಂತ ಒಂದು ಆತ್ಮಕಥೆಯಲ್ಲಿ ಉಲ್ಲೇಖ ಮಾಡಲಾಗತ್ತೆ. ಒಂದು ಬಾರಿ ಕಾಬಾದ ದ್ವಾರವನ್ನು ನಿರ್ಮಿಸಿದ್ದು ರಾಜ ಬುಟ್ಬಾ. ಅದು ಕೂಡ ಪ್ರವಾದಿ ಹಜರತ್ ಮೊಹಮ್ಮದ್ ಅವರ ಕಾಲಕ್ಕಿಂತಲೂ ಸಾಕಷ್ಟು ಮೊದಲು. ಅಲ್ ಅಜ್ರಾಕಿ ತಮ್ಮ ಪುಸ್ತಕ ಅಕ್ಬರ್ ಮಕ್ಕಾಹದಲ್ಲಿ ಬರೆದಿರುವಂತಹ ಪ್ರಕಾರ ರಾಜ ಟುಬ್ಬಾ ಮೊದಲ ಬಾರಿಗೆ ಕಾಬಾವನ್ನ ಸಂಪೂರ್ಣವಾಗಿ ಬಾಗಿ ಮತ್ತು ಮೇಲ್ಛಾವಣಿಯನ್ನ ನಿರ್ಮಿಸಿದ. ಜುರುಂ ಬುಡಕಟ್ಟು ಜನರಿಂದ ಈ ಒಂದು ದ್ವಾರ ನಿರ್ಮಾಣವಾಗತ್ತೆ. ಆರಂಭದಲ್ಲಿ ಈ ದ್ವಾರ ಕಟ್ಟಿಗೆಯಲ್ಲಿಯೇ ನಿರ್ಮಾಣವಾಗಿತ್ತು. ನಂತರ ಇಸ್ಲಾಂ ಕಾಲ ಬಂದಾಗ ಹಲವು ರೀತಿಯಲ್ಲಿ ಬದಲಾವಣೆಗಳು ಆಗತ್ತೆ. ಇನ್ನು ನಾಲ್ಕನೇ ಮುರುದಾ ಆಡಳಿತ ಕಾಲದಲ್ಲಿ ಈ ದ್ವಾರವನ್ನ ಮತ್ತೆ ನವೀಕರಿಸಲಾಯಿತು. ಸುಮಾರು ಇನ್ನೂರು ಪೌಂಡ್ ಬೆಳ್ಳಿಯನ್ನ ಉಪಯೋಗಿಸಿ ಹೊಸ ದ್ವಾರವನ್ನ ನಿರ್ಮಾಣ ಮಾಡಲಾಗತ್ತೆ. ಅದಾದ ಮುನ್ನೂರು ವರ್ಷಗಳ ಕಾಲ ಬಳಿಕ ಸೌದಿ ಅರೇಬಿಯಾದ ಸಂಸ್ಥಾಪಕ ರಾಜ ಅಬ್ದುಲ್ ಜಿಲ್ ಅಲ್ ಸೌದ್ ಸಾವಿರದ ಮುನ್ನೂರ ಅರವತ್ಮೂರರಲ್ಲಿ ಮತ್ತೊಂದು ದ್ವಾರವನ್ನ ನಿರ್ಮಾಣ ಮಾಡ್ತಾನೆ. ಈಗಿರುವ ದ್ವಾರ ಅಲುಗಾಡುತ್ತಾ ಇದೆ. ಹೀಗಾಗಿ ಅದನ್ನ ಬದಲಾಯಿಸುವಂತೆ ಆದೇಶ ಮಾಡಲಾಗಿದೆ. ಈತನ ಕಾಲದಲ್ಲಿ ಕಾಬಾದ ದ್ವಾರ ನಿರ್ಮಾಣಗೊಳಿಸಲು ಸುಮಾರು ಮೂರು ವರ್ಷಗಳು ಬೇಕಾಯಿತು. ಇದು ಲೋಹ ಮತ್ತು ಕಟ್ಟಿಗೆಯ ಪಟ್ಟಿಗಳಿಂದ ಸಿದ್ಧಪಡಿಸಿ ಸಿಲ್ವರ್ ಹಾಗೂ ತಾಮ್ರದಿಂದ ಅಲಂಕಾರ ಮಾಡಿ ಆಮೇಲೆ ಅಳವಡಿಸಲಾಗಿದೆ. ಸದ್ಯ ಈಗಿರುವ ಬಾಗಿಲು ಸುಮಾರು ಇನ್ನೂರ ಎಂಬತ್ತು ಕೆಜಿ ಅಪ್ಪಟ ಚಿನ್ನದಿಂದ ಮಾಡಲಾಗಿದೆ. ಮೊಹಮ್ಮದ್ ಬಿನ್ ಇಬ್ರಾಹಿಂ ಬದ್ರ್ ಎಂಬ ಆಭರಣ ವ್ಯಾಪಾರಿ ಈ ಒಂದು ಬಾಗಿಲನ್ನ ಸುಮಾರು ಸಾವಿರದ ಮುನ್ನೂರ ತೊಂಬತ್ತ ಎಂಟನೇ ವಿಸವಿಯಲ್ಲಿ ಖಲೀದ್ ಬಿನ್ ಅಬ್ದುಲ್ ಅಜೀಜ್ ಆದೇಶದ ಮೇರೆಗೆ ಈ ಬಂಗಾರದ ಬಾಗಿಲನ್ನ ನಿರ್ಮಾಣ ಮಾಡಿದ್ದಾರೆ. ಈ ದ್ವಾರ ನಿರ್ಮಾಣಕ್ಕೆ ಹನ್ನೆರಡು ತಿಂಗಳು ಬೇಕಾಯಿತು ಅಂತ ಹೇಳಲಾಗುತ್ತೆ. ಕಾಬಾದ ಅತ್ಯಂತ ಪ್ರಾಚೀನ ಬಾಗಿಲನ್ನ ಸೌದಿ ಅರೇಬಿಯಾದ ಐತಿಹಾಸಿಕ ಹಾಗೂ ಪುರಾತತ್ವ ಶಾಸ್ತ್ರದ ಕಲಾಕೃತಿಯಂತ ಮನ್ನಣೆ ಮಾಡಲಾಗಿದೆ. ಅಬುಧಾಬಿಯ ಲೌವ್ರೆ ಮ್ಯೂಸಿಯಂನಲ್ಲಿ ಕಾಯ್ದಿರಿಸಲಾಗಿದೆ. ಇದು ಮೆಕ್ಕಾ ಮದೀನಾದ ಬಗೆಗಿನ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಇಂತಹ ಮತ್ತಷ್ಟು ವಿಸ್ಮಯಕಾರಿ ಸುದ್ದಿಗಳೊಂದಿಗೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸನಾತನ.